ಬೈಕ್ ಟ್ಯಾಕ್ಸಿ ಓಡಿಸಿದ್ದವರಿಗೆ ಸರ್ಕಾರದಿಂದ ಬಿಗ್ ಶಾಕ್ ಎದುರಾಗಿದೆ. ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿ ನಿಷೇಧಕ್ಕೆ ಸಮಿತಿ ಶಿಫಾರಸನ್ನ ಮಾಡಿದೆ. ಬೈಕ್ ಟ್ಯಾಕ್ಸಿ ಸೇವೆ ಸಂಬಂಧ ಸಮಿತಿಯನ್ನ ರಚನೆ ಮಾಡಿತ್ತು ಸರ್ಕಾರ. ಟ್ಯಾಕ್ಸಿ ಬಗ್ಗೆ ವರದಿ ನೀಡಲು ಸೂಚಿಸಿದ್ದ ಹೈಕೋರ್ಟ್. ಬೈಕ್ ಟ್ಯಾಕ್ಸಿ ಸೇವೆಯ ಸಾಧಕ ಬಾಧಕ ಬಗ್ಗೆ ವರದಿ ಕೂಡ ತಯಾರಾಗಿದೆ. ವರದಿಯಲ್ಲಿ ಬೈಕ್ ಟ್ಯಾಕ್ಸಿ ರದ್ದುಪಡಿಸಲು ಶಿಫಾರಸನ್ನು ಕೂಡ ಮಾಡಲಾಗಿದೆ. ಬೈಕ್ ಟ್ಯಾಕ್ಸಿನ ನಂಬಿಕೊಂಡಿದ್ದವರಿಗೆ ಈಗ ಸರ್ಕಾರದಿಂದ ಬಿಗ್ ಶಾಕ್ ಎದುರಾಗಿದೆ. ಬೈಕ್ ಟ್ಯಾಕ್ಸಿಯನ್ನ ರದ್ದುಪಡಿಸಲು ಶಿಫಾರಸು ಮಾಡಲಾಗಿದೆ. ಬೈಕ್ ಟ್ಯಾಕ್ಸಿ ಕಾನೂನು ರದ್ದುಗೊಳಿಸಿದರೆ ಟ್ರಾಫಿಕ್ ಕೂಡ ಹೆಚ್ಚಳವಾಗುತ್ತೆ. ಹೀಗಾಗಿ ನಿಷೇಧಕ್ಕೂ ಕೂಡ ಕ್ರಮವನ್ನು ಕೈಗೊಳ್ತಾ ಇದ್ದಾರೆ. ಈಗ ಬೈಕ್ ಟ್ಯಾಕ್ಸಿಯನ್ನ ನಂಬಿಕೊಂಡಿರೋರಿಗೆ, ಯಾಕಂತ ಹೇಳಿದ್ರೆ ಕಡಿಮೆ ಬೆಲೆಯಲ್ಲಿ ಹೋಗ್ಬೋದಿತ್ತು. ಆಟೋಗೆ ಮತ್ತೆ ಕ್ಯಾಬ್ಗಳಿಗೆ ಕಂಪೇರ್ ಮಾಡಿದ್ರೆ ಬೈಕ್ ಮತ್ತೆ ಟ್ಯಾಕ್ಸಿಗಳಲ್ಲಿ ಸ್ವಲ್ಪ ಬೆಲೆ ಕೂಡ ಕಮ್ಮಿ ಇರುತ್ತೆ. ಹಾಗಾಗಿ ಇದನ್ನೇ ನಂಬ್ಕೊಂಡಿರೋರಿಗೆ ಸಹ ಈಗ ಅದನ್ನೇ ಒಂದು ಪಾರ್ಟ್ ಟೈಮ್ ಆಗಿ ಕೂಡ ಇಟ್ಕೊಂಡಿರ್ತಾರೆ, ಅದನ್ನ ಫುಲ್ ಟೈಮ್ ಆಗಿ ಕೆಲಸ ಮಾಡೋರು ಕೂಡ ಇರ್ತಾರೆ. ಇವರೆಲ್ಲರಿಗೂ ಕೂಡ ಭಾರಿ ಹೊಡೆತ ಬೀಳುತ್ತೆ. ಯಾಕಂತ ಹೇಳಿದ್ರೆ ಈಗ ಅದನ್ನೇ ನಂಬ್ಕೊಂಡು ಜೀವನ ಮಾಡೋರಿಗೂ ಕೂಡ ಬಹಳ ಕಷ್ಟವಾಗುತ್ತೆ. ಬೈಕ್ ಟ್ಯಾಕ್ಸಿಯ ಸೇವೆಯ ಸಾಧಕ ಬಾಧಕ ಬಗ್ಗೆ ವರದಿ ಕೂಡ ತಯಾರಾಗಿದೆ. ಬೈಕ್ ಟ್ಯಾಕ್ಸಿ ಕಾನೂನುಬದ್ಧಗೊಳಿಸಿದರೆ ಟ್ರಾಫಿಕ್ ಕೂಡ ಹೆಚ್ಚಳವಾಗುತ್ತೆ. ರಸ್ತೆ ಅಪಘಾತ ಪ್ರಕರಣ, ಮಹಿಳೆಯರ ಸುರಕ್ಷತೆಯ ಸವಾಲು, ಇದೆಲ್ಲವನ್ನ ನೋಡಿಕೊಂಡು ಅದನ್ನು ರದ್ದುಪಡಿಸ್ತಾರೆ. ಬೆಂಗಳೂರಿನಲ್ಲಿ ಈಗಾಗಲೇ 84 ಲಕ್ಷ ಬೈಕ್ಗಳ ಬಳಕೆ ಕೂಡ ಆಗ್ತಾ ಇದೆ. ಇನ್ನು ಕಾರುಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಬಸ್ ಸಂಚರಿಸುವ ಜಾಗದಲ್ಲಿ 30 ಬೈಕ್ಗಳು ಸಂಚಾರವನ್ನ ಮಾಡ್ತಾ ಇದೆ. ಹಾಗಾಗಿ ಬೈಕ್ ಟ್ಯಾಕ್ಸಿ ರದ್ದುಪಡಿಸಲು ಶಿಫಾರಸನ್ನು ಕೂಡ ಮಾಡಲಾಗಿದೆ. ಬೈಕ್ ಟ್ಯಾಕ್ಸಿ ಸೇವೆಗೆ ಅವಕಾಶವನ್ನು ಕೊಟ್ಟರೆ ಮಾಲಿನ್ಯ ಕೂಡ ಹೆಚ್ಚಾಗುತ್ತೆ. ಬಸ್ಗಳಿಗಿಂತ 30% ಬೈಕ್ ಟ್ಯಾಕ್ಸಿ ದರ ಹೆಚ್ಚಳವಾಗಿದೆ. ಮಹಿಳೆಯರಿಗೆ ಲೈಂಗಿಕ ದೌರ್ಜನ್ಯ ಕಿರುಕುಳ ಆಗಿದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಈಗ ಬೈಕ್ ಟ್ಯಾಕ್ಸಿಗಳನ್ನೇ ನಂಬ್ಕೊಂಡಿರೋರಿಗೆ ಸರ್ಕಾರದಿಂದ ಬಿಗ್ ಶಾಕ್ ಎದುರಾಗಿದೆ. ಯಾಕೆ ಅಂತ ಹೇಳಿದ್ರೆ ಮಹಿಳೆಯರ ಸುರಕ್ಷತೆ ದೃಷ್ಟಿಯಿಂದ ಬೇರೆ ಬೇರೆ ಕಾರಣಗಳಿಂದ ಅವರು ನಿಷೇಧ ಮಾಡಬೇಕು ಅಂತ ಹೇಳಿ ಕೂಡ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಯಾಕೆ ಈ ರೀತಿಯಾಗಿ ಜಾರಿಗೆ ತರ್ತಾರೆ ಅಂತ?
ಎಸ್ ನಿರೀಕ್ಷೆ ಈಗಾಗಲೇ ನೋಡಬಹುದು, ಎಲ್ಲ ಒಂದ್ ಕಡೆ ಬೈಕ್ ಟ್ಯಾಕ್ಸಿ ಕಳೆದ ಒಂದು ವರ್ಷದಿಂದನೂ ಕೂಡ ರಾಜ್ಯ ಸರ್ಕಾರ ಹಾಗೂ ಬೈಕ್ ಟ್ಯಾಕ್ಸಿ ಒಂದು ಊಬರ್ ಹಾಗೂ ಓಲಾ ಕಂಪನಿಗಳ ನಡುವೆ ಒಂದು ಜಟಾಪಟಿ ನಡೆದಿತ್ತು. ಒಂದು ರೀತಿಯಲ್ಲಿ ಹೈಕೋರ್ಟ್ ಮೆಟ್ಟಿಲು ಕೂಡ, ಹೈಕೋರ್ಟ್ ಕೂಡ ಒಂದು ರೀತಿಯಲ್ಲಿ ಸೂಚನೆ ಕೊಟ್ಟಿರೋ ಕೋರ್ಟ್ಗೆ, ಕಳೆದ ಒಂದು ತಿಂಗಳಿಂದ ಏನು ಬೈಕ್ ಟ್ಯಾಕ್ಸಿ ನಿಷೇಧ ಏರ್ಬೇಕು ಅಥವಾ ಏನು ಅದನ್ನ ಸಂಚಾರಕ್ಕೆ ಅವಕಾಶ ಕೊಡಬೇಕು ಅನ್ನೋ ಒಂದು ರೀತಿಯಲ್ಲಿ ಸರ್ಕಾರಕ್ಕೆ ಒಂದು ನಿರ್ದೇಶನ ಕೊಟ್ಟು ಒಂದು ಸಮಿತಿ ರಚನೆ ಮಾಡಿ ಅದರ ಬಗ್ಗೆ ಏನು ಒಂದು ಕ್ರಮ ಕೈಗೊಳ್ಳುವಂತೆ ಸೂಚನೆ ಕೊಟ್ಟಿತ್ತು. ಆ ಹಿನ್ನೆಲೆಯಲ್ಲಿ ಏನೋ ಒಂದು ಸರ್ಕಾರನೂ ಕೂಡ ಒಂದು ಉನ್ನತ ಮಟ್ಟದ ಸಮಿತಿ ರಚನೆ ಮಾಡಿ ಏನೋ ಒಂದು ಬೈಕ್ ಟ್ಯಾಕ್ಸಿಯ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿ ಅದನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಏನೋ ಒಂದು ನಿಷೇಧ ಏರ್ಬೇಕು ಅಥವಾ ಅದನ್ನ ಸಂಚಾರಕ್ಕೆ ಅವಕಾಶ ಕೊಡ್ಬೇಕಂತ ಕೂಡ ಸಮಿತಿ ರಚನೆ ಮಾಡಿತ್ತು. ಈಗಾಗಲೇ ಸಮಿತಿನೂ ಕೂಡ ನಿನ್ನೆ ಸರ್ಕಾರಕ್ಕೆ ವರದಿ ಕೊಟ್ಟಿರುವಂತದ್ದು. ಅಂದ್ರೆ ಎಲ್ಲ ಒಂದ್ ಕಡೆ ಬೈಕ್ ಟ್ಯಾಕ್ಸಿಯನ್ನ ಯಾವುದೇ ಕಾರಣಕ್ಕೂ ಕೂಡ ನಗರದಲ್ಲಿ, ಅಂದ್ರೆ ಬೆಂಗಳೂರು ಸಿಲಿಕಾನ್ ಸಿಟಿಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಓಡಾಟಕ್ಕೆ ನಿಷೇಧ ಏರ್ಬೇಕು, ಈಗ ಏನ್ ನಿಷೇಧ ಇದೆ ಅದನ್ನ ಮುಂದುವರ್ಸ್ಬೇಕಂತ ಕೂಡ ಈಗ ಸಮಿತಿ ವರದಿ ಕೊಟ್ಟಿರೋದು. ಪ್ರಮುಖವಾಗಿ ಕೆಲವು ಅಂಶಗಳನ್ನ ಏನು ಒಂದು ಮಾನದಂಡವಾಗಿ ಪರಿಗಣಿಸಿ ಈ ರೀತಿ ಏನೊಂದು ಸಮಿತಿ ವರದಿ ಕೊಟ್ಟಿರೋದು. ಪ್ರಮುಖವಾಗಿ ಮಹಿಳೆಯರಿಗೆ ಒಂದ್ ರೀತಿ ಬೈಕ್ ಟ್ಯಾಕ್ಸಿಯಿಂದ ಎಲ್ಲೋ ಒಂದ್ ಕಡೆ ಲೈಂಗಿಕ ದೌರ್ಜನ್ಯ ಆಗಿರ್ಬೋದು, ಕಿರುಕುಳ ಆಗಿರ್ಬೋದು, ಎಲ್ಲನೂ ಕೂಡ ಕಳೆದ ಕೆಲವು ದಿನಗಳಿಂದ ಕೂಡ ನಡೀತಾ ಇದೆ. ಮತ್ತೆ ನಾವು ಬೈಕ್ ಟ್ಯಾಕ್ಸಿಗೆ ಅವಕಾಶ ಕೊಟ್ರೆ ಇದು ಮತ್ತೆ ಮುಂದುವರಿಯುತ್ತೆ, ಮಹಿಳೆಯರಿಗೆ ಒಂದು ರಕ್ಷಣೆ ಇಲ್ಲ ಅನ್ನೋ ಒಂದು ಕಾರಣ. ಆದ್ರೆ ಮತ್ತೊಂದು ಕಾರಣ, ನಗರದಲ್ಲಿ ಈಗಾಗಲೇ ಸುಮಾರು 83 ಲಕ್ಷದಷ್ಟು ದ್ವಿಚಕ್ರ ವಾಹನಗಳಿದೆ, ಸುಮಾರು 77 ಲಕ್ಷದಷ್ಟು ಕಾರುಗಳಿವೆ. ಇವೆಲ್ಲನೂ ಕೂಡ ಸಂಚಾರಕ್ಕೆ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದ ಟ್ರಾಫಿಕ್ ಕಂಟ್ರೋಲ್ ಆಗ್ತಾ ಇಲ್ಲ. ಒಂದು ಕಡೆ ಸಾಮೂಹಿಕ ಸಾರಿಗೆ ಅಂದ್ರೆ BMTC ಬಸ್ಗಳಿಗೆ ಜನ ಕಮ್ಮಿ ಹೋಗ್ತಾ ಇದ್ದಾರೆ. ಒಂದು BMTC ಹೋಗೋ ರಸ್ತೆಯಲ್ಲಿ ಒಂದು ಜಾಗದಲ್ಲಿ ಸುಮಾರು 20ರಿಂದ 25 ಟೂ ವೀಲರ್ಗಳು ಪಾಸ್ ಆಗ್ತಾ ಇದೆ. ಇದರಿಂದ ಸಂಚಾರಕ್ಕೂ ಕೂಡ ಅಡೆತಡೆಗಳಾಗ್ತಿದೆ ಅಂತ ಕೂಡ ಒಂದು ರೀತಿಯಲ್ಲಿ ವರದಿ ಉಲ್ಲೇಖ ಮಾಡಿರುವಂತದ್ದು. ಉಳಿದಂತೆ ಇನ್ನು ಅನೇಕ ಮಾನದಂಡಗಳನ್ನು ಅನುಸರಿಸಿ ಏನು ರಾಜ್ಯದಲ್ಲಿ ನಗರದಲ್ಲಿ ಬೈಕ್ ಟ್ಯಾಕ್ಸಿ ನಿಷೇಧ ಮಾಡಬೇಕಂತ ಕೂಡ ಈಗಾಗಲೇ ಸಮಿತಿ ವರದಿ ಕೊಟ್ಟಿರುವಂತದ್ದು.
Thank you Mahesh ನಿಮ್ಮೆಲ್ಲ ಮಾಹಿತಿಗಾಗಿ.
Nireeksha.
ಬೈಕ್ ಟ್ಯಾಕ್ಸಿಯ ಸೇವೆಯ ಸಾಧಕ ಬಾಧಕಗಳ ಬಗ್ಗೆ ಕೂಡ ಚರ್ಚೆಯನ್ನು ಮಾಡಿದ್ದಾರೆ, ಮಹಿಳೆಯರ ಸುರಕ್ಷತೆಯ ಬಗ್ಗೆ, ಹಾಗೇನೆ ಟ್ರಾಫಿಕ್ ಕೂಡ ಜಾಸ್ತಿ ಆಗ್ತದೆ, ಇದೇ ಕಾರಣಕ್ಕೋಸ್ಕರ ಅದನ್ನು ನಿಷೇಧ ಮಾಡುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗ್ತಾ ಇದೆ. ಹಾಗಾದ್ರೆ ಅದನ್ನೇ ನಂಬ್ಕೊಂಡಿರೋರು, ಅದನ್ನೇ ಪಾರ್ಟ್ ಟೈಮ್ ಆಗಿ ಇಟ್ಕೊಂಡಿರೋರು, ಅದನ್ನೇ ಫುಲ್ ಟೈಮ್ ಆಗಿ ಕೆಲಸ ಮಾಡ್ತಿರೋರು ಕೂಡ ಇದ್ದಾರೆ. ಅವರೆಲ್ಲರಿಗೂ ಕೂಡ ದೊಡ್ಡ ಸಂಕಷ್ಟ ಅಂತಾನೆ ಹೇಳ್ಬೋದು.